Hi friends, welcome to Bhoomiloka Kannada YouTube channel. Friends, ಇವತ್ತು ನಮ್ಮ ವಿಕ್ಕಿಯವರ ಬರ್ತಡೇ ಇರೋದ್ರಿಂದ ಏನಾದರೂ ಸ್ಪೆಷಲಾಗಿ ಸ್ವೀಟ್ ಅದು ಮಾಡಬೇಕಂತೇಳಿ ಪ್ರಿಪೇರ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ನಾನು ಚುರುಮುರಿ ಎಲ್ಲ ಮಾಡಿ ಇಟ್ಟಿದ್ದೀನಿ. ಸಾಯಂಕಾಲ ಚಿಕ್ಕ ಮಕ್ಕಳೆಲ್ಲ ಬರ್ತಾರೆ ನಮ್ಮ ವಿಕ್ಕಿ ಬರ್ತಡೇಗೆ ಅಂತ ಹೇಳ್ಬಿಟ್ಟು, ಅದಕ್ಕೆ ನಾನು ಇವತ್ತು ಚುರುಮುರಿ ಮತ್ತು ಸ್ವೀಟ್ ಎರಡನ್ನೂ ಪ್ರಿಪೇರ್ ಮಾಡ್ತಾಯಿದ್ದೀನಿ. ನಾನಿಲ್ಲಿ ಸ್ವೀಟ್ ಮಾಡೋದಕ್ಕಂತೇಳಿ ಒಂದು 3 ಕಪ್ನಷ್ಟು ಕಡಲೆ ಹಿಟ್ಟನ್ನ ತೊಗೊಂಡಿದ್ದೀನಿ. ಈ ಕಡಲೆ ಹಿಟ್ಟನ್ನ ನಾನಿವಾಗ ಸ್ವಲ್ಪ ಬಿಸಿ ಮಾಡ್ತಾಯಿದ್ದೀನಿ. ಬಿಸಿ ಮಾಡಿ ಆದಮೇಲೆ ನಾವು ಇದನ್ನು ರೆಡಿ ಒಂದು ಸೈಡು ಆರೋದಕ್ಕೆ ಇಡಬೇಕು. ನಾನಿಲ್ಲಿ Mysore pak ಮಾಡಬೇಕಂತೇಳಿ ಎಲ್ಲನೂ ಪ್ರಿಪೇರ್ ಮಾಡ್ಕೊಳ್ತಿದ್ದೀನಿ. ನಾವು ಯಾವ ಅಂದರೆ ಈ ಕಪ್ಪಂದ ನಾನು 3 ಕಪ್ ಕಡಲೆ ಹಿಟ್ಟನ್ನ ತೊಗೊಂಡಿದ್ದೀನಿ. ಅದೇ ಪ್ರಮಾಣದೊಳಗೆ ನಾವು ಸಕ್ಕರೆನೂ ಕೂಡ ತೊಗೊಳ್ಬೇಕು. ಒಂದು 3 ಕಪ್ನಷ್ಟು ಸಕ್ಕರೆನ ತೊಗೊಂಡು ಇಲ್ಲಿ ಬಾಳ್ಗೆಗೆ ಹಾಕಿಬಿಟ್ಟು ಇಟ್ಟಿದ್ದೀನಿ. ಅದಕ್ಕೆ 1 ಕಪ್ನಷ್ಟು ನೀರನ್ನ ಹಾಕ್ಕೊಳ್ತಿದ್ದೀನಿ. ನೀರನ್ನ ಹಾಕಿಬಿಟ್ಟು ಸ್ವಲ್ಪ ಮಿಕ್ಸ್ ಮಾಡಿ ಗ್ಯಾಸ್ ಆನ್ ಮಾಡಿಬಿಟ್ಟು ಇದನ್ನು ಪಾಕ ಮಾಡೋದಕ್ಕೆ ಇಟ್ಕೊಂಡಿದ್ದೀನಿ. ಒಂದು ಸೈಡಲ್ಲಿ ನಾ ಈ ಕಡಲೆ ಹಿಟ್ಟನ್ನೆಲ್ಲ ಬಿಸಿ ಮಾಡಿ ತಣ್ಣಗಾಗೋದಕ್ಕೆ ಇಟ್ಟಿದ್ದೀವಿ. ಈ ಕಡಲೆ ಹಿಟ್ಟನ್ನ ಎಷ್ಟು ಬಿಸಿ ಮಾಡ್ಬೇಕಂದ್ರೆ ಇದ್ರೊಳಗೆ ಇರ್ತಕ್ಕಂಥ ಸ್ವಲ್ಪ ಸ್ಮೆಲ್, ಹಸಿ ಹಸಿ ಸ್ಮೆಲ್ಲೆಲ್ಲ ಹೋಗಿ ಸ್ವಲ್ಪ ಒಂದು ಕಡಲೆ ಹಿಟ್ಟಿನ ಘಮ ಬರಬೇಕು. ಪುಟಾಣಿ ಹಿಟ್ಟಿರ್ತದಲ್ಲ, ಆ ರೀತಿ ಒಳಗೆ ಸ್ಮೆಲ್ ಬರಬೇಕು. ಆ ರೀತಿ ನಾವು ಇದನ್ನ ಸ್ವಲ್ಪ ಬಿಸಿ ಮಾಡ್ಕೊಳ್ಬೇಕು. ನಾನಿಲ್ಲಿ ಸಕ್ಕರೆ ಪಾಕನೂ ಕೂಡ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಆ ಬಿಸಿ ಮಾಡಿರೋ ಹಿಟ್ಟನ್ನು ಒಂದು ಸೈಡ್ಗೆ ಎತ್ತಿಡಬೇಕು. ಅದು ಪೂರ್ತಿಯಾಗಿ ಸ್ವಲ್ಪ ತಣ್ಣಗಾಗಬೇಕು. ತಣ್ಣಗಾದ್ಮೇಲೆ ಅದನ್ನು ನಾವು ಜರಡಿ ಹಿಡ್ಕೋಬೇಕು. ಅಂದರೆ ಅದ್ರೊಳಗೆ ಇರ್ತಕ್ಕಂಥ ಗಂಟುಗಳೆಲ್ಲ ಬರ್ತಾವೆ. ಆಮೇಲೆ ನಾವು ಇದನ್ನು Mysore pak ಮಾಡೋದಕ್ಕೆ ನಮಗದು ರೆಡಿ ಆಗ್ತೈತಿ ಹಿಟ್ಟು. ಇದಕ್ಕೆ ನಾನು ಸ್ವಲ್ಪ ಫುಡ್ ಕಲರ್ನ ಹಾಕೊಳತ್ತೀನಿ. ಇಲ್ಲಿ ಕಲರ್ ನೀಟಾಗಿ ಬರಲಿ ಅಂತ ಹೇಳ್ಬಿಟ್ಟು. ಇಲ್ಲಿ ನಮ್ಮ ವಿರಾಟ್ ಮತ್ತು ಭೂಮಿ ಇಬ್ಬರಿಗೂ Mysore pak ಅಂದ್ರೆ ಭಾಳ ಇಷ್ಟ. ಅದಕ್ಕಾಗಿ ಇವತ್ತು ಸ್ವೀಟ್ನ ಮಾಡತ್ತೀನಿ. ಕೇಕೆಲ್ಲ ಆರ್ಡ್ರ್ ಮಾಡಿದಾರೆ, ಆದರೂ ಇರಲಿ ಅಂತ ಹೇಳ್ಬಿಟ್ಟು ಇದೊಂದು ಸ್ವಲ್ಪ ಮಕ್ಕಳೆಲ್ಲ ಬರ್ತಾವೆ ಬರ್ತಡೇಗೆ. ಮತ್ತು ಊರಿಂದ ಕೂಡ ಇವತ್ತು ನಮ್ಮ ಅಣ್ಣ ಮತ್ತು ಎಲ್ಲರೂ ನಮ್ಮಪ್ಪ ಅದೆಲ್ಲ ಬರ್ತಾಯಿದ್ದಾರೆ. ಅದಕ್ಕೋಸ್ಕರ ಪ್ರಿಪೇರ್ ಮಾಡ್ತಿದ್ದೀನಿ. ಮತ್ತು ಇಲ್ಲಿ ಒಂದು 2 ಕಪ್ಪಷ್ಟು ತುಪ್ಪ ಮತ್ತು 1 ಕಪ್ಪಷ್ಟು ಎಣ್ಣೆನೂ ಕೂಡ ನಾನು ಹಾಕಿ ಬಿಸಿ ಮಾಡಿ ಇಟ್ಕೊಂಡಿನಿ ಒಂದು ಪಾತ್ರೆ ಒಳಗೆ. ಇದು ಪೂರ್ತಿಯಾಗಿ ಜರಡಿ ಹಿಡಿದ್ಬಿಟ್ಟು ಇಲ್ಲಿ ಹಿಟ್ಟನ್ನ ರೆಡಿ ಮಾಡ್ಕೊಂಡಿದ್ದೀನಿ. ಸ್ವಲ್ಪನೂ ಗಂಟಿರದೇ ಇರೋ ಥರ ಅದು ಹಿಟ್ಟನ್ನು ಒಂದು ಪಾತ್ರೆಗೆ ಹಾಕಿಬಿಟ್ಟು ಅದಕ್ಕೆ ಇಲ್ಲಿ ನಾವು ತುಪ್ಪ ಏನೋ ಕಾಸಿ ಇರ್ತೀವಲ್ಲ, ಅದನ್ನು ಸ್ವಲ್ಪ ಬಿಸಿ ಆರೈದಾದಮೇಲೆ ಹಿಟ್ಟಿಗೆ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಈ ರೀತಿಯಾಗಿ ನಮಗೊಂದು ಮಿಕ್ಸರ್ ರೆಡಿ ಆಗ್ತೈತಿ. ಈ ರೆಡಿ ಆಗಿರ್ತಕ್ಕಂಥ ಹಿಟ್ಟನ್ನು ಇಲ್ಲಿ ಸಕ್ಕರೆ ಪಾಕ ಇರುತ್ತಲ್ಲ, ಇದನ್ನು ಒಂದೆಳೆ ಪಾಕನ ನಾವು ನೋಡಿ ತೊಗೊಳ್ಬೇಕು. ಒಂದೆಳೆ ಪಾಕ ಬಂದಮೇಲೆ ಇದನ್ನು ರೆಡಿ ಮಾಡಿರ್ತಕ್ಕಂಥ ಹಿಟ್ಟನ್ನು ನಾವು ಇದಕ್ಕೆ ಹಾಕಬೇಕು. ಈ ಹಿಟ್ಟನ್ನು ಹಾಕಿ ನೀಟಾಗಿ ಇದನ್ನು ಬೇಯಿಸ್ಕೊಳ್ಬೇಕು. ಇದು ಒಂದು ಹದಕ್ಕೆ ಬರೋವರೆಗೂ ಇದನ್ನು ನೀಟಾಗಿ ಸ್ಪೂನ್ ಆಡಿಸ್ತಾ ಇರಬೇಕು. ಇವಾಗ ಸ್ವಲ್ಪ ಪ್ರಮಾಣದೊಳಗೆ ನಾನು ಹಾಕ್ಕೊಂಡಿದ್ದೀನಿ. ಪೂರ್ತಿಯಾಗಿ ಎಲ್ಲನೂ ಹಾಕಿಬಿಟ್ಟು ಇದನ್ನು ಸ್ಲೋ ಫ್ಲೇಮ್ ಒಳಗಿಟ್ಟು ಜಾಸ್ತಿ ಹೊತ್ತು ಇದನ್ನು ಗಟ್ಟಿ ಆಗೋವರೆಗೂ ನಾವು ಇದನ್ನು ಬೇಯಿಸ್ಕೊಳ್ಬೇಕು. ಈ ರೀತಿಯಾಗಿ ಬರ್ತೈತಿ. ಇನ್ನೂ ಗಟ್ಟಿ ಆಗಬೇಕಿದು. ಇನ್ನೂ ಸ್ವಲ್ಪ ಗಟ್ಟಿ ಆದಮೇಲೆ ನಾವು ಇದನ್ನು ಒಂದು ಪಾತ್ರೆಗೆ ಹಾಕಿಬಿಟ್ಟು ಸ್ವಲ್ಪ ತುಪ್ಪ ಅಥವಾ ಎಣ್ಣೆನ ಹಚ್ಬಿಟ್ಟು ಅದಕ್ಕೆ ಹಾಕಬೇಕು. ಆಗ ನಮ್ಗೆ ಒಂದು 10 ನಿಮಿಷ ಬಿಟ್ಟರೆ Mysore pak ರೆಡಿ ಆಗ್ತವೆ.
ಈ Mysore pak ರೆಡಿ ಮಾಡ್ತಕ್ಕಂಥದ್ದನ್ನು ಹಾಕೋದಕ್ಕೆ ಇಲ್ಲಿ ನೀವು ಚೌಕಾಕಾರ ಇರ್ತಕ್ಕಂಥ ಒಂದು ಬಾಕ್ಸ್ ಇದ್ರೆ ಅದರೊಳಗನ ಹಾಕ್ಕೊಳ್ಬೋದು. ಅದಿಲ್ಲ ಅಂದರೆ ನೀವು ಟ್ರೇ ಇರುತ್ತಲ್ಲ, ಅದರಲ್ಲೂ ಕೂಡ ನೀವು ಹಾಕ್ಕೊಳ್ಬೋದು. ನಾನಿವತ್ತು ಟೀ ಒಯ್ತಕ್ಕಂಥ ಟ್ರೇ ಇರುತ್ತಲ್ಲ, ಅದರೊಳಗನೆ ಹಾಕಿ ಮೈಸೂರು ಪಾಕ್ನ ರೆಡಿ ಮಾಡಿದ್ದೀನಿ. Mysore pak ಅಂತೂ ಸಖತ್ತಾಗಿ ಬಂದಿದೆ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೊಂದು ಹೊಸ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ ಫ್ರೆಂಡ್ಸ್.